ನಮಸ್ಕಾರ ರೀ.
ಹಾಂ, ನಮಸ್ಕಾರ ಅಣ್ಣ.
ಯಾವ್ದು ರೀ ನೀವು?
ನೀವು ದುಂದೂರು ಅಣ್ಣ.
ದುಂದೂರು. ಏನು ರೇಟ್ ಹೇಳಿರಿ?
ಹ್ಞೂ, ಇವು ಬಂದು ಮೂವತ್ತೈದು ಐತ್ರಿ.
ಒಂದು ಲಕ್ಷ ಮೂವತ್ತೈದು ಸಾವಿರ. ಬಾಯ್ಲ್ ಹೆಂಗದವ ರೀ?
ಯಾ ನಾಲ್ಕಲ್ಲ ಆರಲ್ಲ ಅದ ರೀ.
ನಾಲ್ಕಲ್ಲು ಆರಲ್ಲ.
ಹ್ಞೂ, ಒಂದು ಇಪ್ಪತ್ತಾರು ಕೊಡುದ್ರಿ.
ಫೈನಲ್ ಕೊಡೋದ್ರಿ? ಒಂದು ಇಪ್ಪತ್ತಾದ್ರೆ ಕೊಡ್ತೀರಿ.
ಹ್ಞೂ, ಯಾ ಗ್ಯಾರಂಟಿ ಖಾತ್ರಿ ಅದಾವ.
ಓಡಾಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ? ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮಗೆ.
Seven three four nine four six zero five double one.
Seven three four nine four six zero five double one. ರೈತರಲ್ರ?
ಹ್ಞೂ ಸರ್.
ಹ್ಞೂ ನೋಡಿರಿ, ಬಾ ಭಾರಿ ಜಾನುವಾರುಗಳು ಚಲೋ ಅದಾವು ರೈತರ ಕಡೆ. ಒಳ್ಳೆ ಎತ್ತುಗಳು. ವ್ಯಾಪಾರ ಸ್ವಲ್ಪ ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತೀವಿ ಅಂತಾರೆ. ಬಿಡ್ರಿ.
ಇಳ್ಕೊ, ನಾ ಆ ಕಡೆ ಹೇಳ್ತೀನಿ.
ಬಂದವರಿಗೆ ಇವತ್ತು ನಾವು ಗದಗ ಜಾನುವಾರು ಮಾರುಕಟ್ಟೆಗೆ ಅದೀವಿ. ಇವತ್ತು ಮೈಸೂರ್ಲಿಂತ ಅನ್ನವ್ರ ಹೋರಿ ನೋಡ್ಲಿಕ್ಕೆ ನಮ್ಮ ಗದಗ ಭಾಗಕ್ಕೆ ಬಂದಾರ. ನಮ್ಮ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ಕೊಂಡು ಮೈಸೂರ್ಲಿಂತ ಇಲ್ಲಿ ನಮ್ಮ ಗದಗ ಜಾನುವಾರು ಮಾರ್ಕೆಟಿಗೆ ಬಂದಾರ ಅನ್ನವ್ರು. ಅದೇ ಥರ ಇಲ್ಲಿ ಸ್ವಲ್ಪ ವ್ಯಾಪಾರನೂ ಮಾಡ್ಲಿಕ್ಕತ್ತಾರ ಅನ್ನವ್ರ ಹತ್ರ. ಸ್ವಲ್ಪ ತಮಗೆ ಬೇಕಾದಂಥ ಬಾರ್ಕೋಲು, ಗೆಜ್ಜಿ ಸರ ಅವನ್ನೆಲ್ಲ ತೊಗೊಳ್ಲಿಕ್ಕತ್ತಾರ ಅನ್ನವ್ರು. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸದಾ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತಂದು ಕೇಳ್ಕೊತೀನಿ. ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಗದಗ್. ಯಾವ್ರದ್ದು ರೀ? ಏನು ರೇಟ್ ಹೇಳಿರಿ ಇವಕ್ಕ? ಬಾಯ್ಲ್ ಹೆಂಗದವ ರೀ? ಆರ್ ಆರ್ ಅಲ್ಲ ಎರಡು. ಫೈನಲ್ ಕೊಡೋದ್ರಿ? ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ. ಡಬಲ್ ಏಳು ಅರವತ್ತು ಐವತ್ತೆಂಟು ರೀ ಡಬಲ್ ಜೀರೋ ನಲ್ವತ್ತಾರು. ಓಕೆ ರೀ. ನಮಸ್ಕಾರ ರೈತ ಬಾಂಧವರಿಗೆ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ನಾವು ಗದಗ ಜಾನುವಾರು ಮಾರ್ಕೆಟ್ ಒಳಗೆ ಬಂದೀವಿ. ಇವತ್ತು ಭಾರಿ ಪ್ರಮಾಣದೊಳಗೆ ಜಾನುವಾರುಗಳು ಕೂಡೈತಿ. ದೊಡ್ಡ ಸೈಜು ಹಾಗೂ ಎರಡಲ್ಲು ನಾಲ್ಕಲ್ಲು ಕರುಗಳು ಭಾರಿ ಪ್ರಮಾಣದೊಳಗೆ ಜಾನುವಾರುಗಳು ವ್ಯಾಪಾರ ವಹಿವಾಟು ನಡ್ಲಿಕ್ಕತ್ತೈತಿ. ನಮ್ಮ ಚಾನಲ್ ಇಷ್ಟ. ಯಾವ್ರದ್ದು ರೀ? ಕಾಕಾಪುರದ್ದು ಅಲ್ರಿ? ಏನು ರೇಟ್ ಹೇಳಿರಿ ನಾ? ಒಂದು ಲಕ್ಷ ಅರವತ್ತೈದು ಸಾವಿರ. ಬಾಯ್ಲ್ ಹೆಂಗದವ್ರಿ?
ಹೊಸಬಾಯಿ ರೀ. ಫೈನಲ್ ಕೊಡೋದ್ರಿ ಒಂದು ಐವತ್ತೈದು ಆದ್ರೆ ಬಿಡ್ತೀರಿ.
ಒಂದು ಐತೈತ್ರಿ.
ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಹಾಂ, ಗ್ಯಾರಂಟಿ.
ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
ಎಂಬತ್ತೊಂಬತ್ತು ಎಪ್ಪತ್ತು ಐನೂರು ಏಳ್ನೂರ ಮೂವತ್ತು.
ಎಂಬತ್ತೊಂಬತ್ತು ಎಪ್ಪತ್ತು ಐನೂರು ಏಳ್ನೂರ ಮೂವತ್ತು. ಓಕೆ ರೀ. ಭಾರಿ ಸೈಜ್ ಇರ್ತಕ್ಕಂಥ ಹೋರಿಗಳು ಗದಗ ಜಾನುವಾರು ಮಾರುಕಟ್ಟೆಯೊಳಗೆ ಇವತ್ತು ಭಾರಿ ಫುಲ್ ದನಗಳು ಕೊಡೆವು, ಜಾನುವಾರುಗಳು ಕೊಡೆವು. ಭಾರಿ ಸೈಜ್ ಇರ್ತಕ್ಕಂಥ ಜಾನುವಾರುಗಳು ಬಂದವು ಇವತ್ತು. ಒಳ್ಳೆ ಒಳ್ಳೆ ಜಾನುವಾರುಗಳು ಅದಾವ ಇವತ್ತು. ಇವತ್ತೆಲ್ಲ ಜಾತ್ರೆ ಪಾತ್ರೆ ಮಾಡೋರು ಇದ್ರೆ ಬೇಕಾದ್ರೆ ಮಾಡ ಮಾಡ್ಕೊಳ್ಳಿಕ್ಕೆ ಅಡ್ಡಿ ಇಲ್ಲ. ಇವು ಭಾರಿ ಸೈಜ್ ಇರ್ತಕ್ಕಂಥ ಊರುಗಳು. ಇವತ್ತು ಮಾರ್ಕೆಟ್ ಇತ್ತು ಭಾಳ ಜಾನುವಾರುಗಳು ಕೂಡವು.
ಹೌದು.
ಚುರುಕು ಭಾರಿ ಸೈಜ್ ಅದಾವ ರೀ. ಸೈಜ್ ಯಾರಾದ್ರೂ ಬೇಕಾದ್ರೆ ರೈತರು ಕರೆ ಮಾಡಿರಿ.
ಬಡ ಬಡ ಹೊಡ್ರಿ, ಅವ್ರು ಹಿಂದೆ ಗಿರಕ್ಕೆ ಅದು ಪಾಪ ಅವ್ರು ಕೊಡಕತ್ತಾರ.
ಮುಗಿಸಿದ್ರೆ ಅನ್ನಾರ ವ್ಯಾಪಾರ ವ್ಯಾಪಾರ ಆದವು ರೀ? ಎಷ್ಟಕ್ಕೆ ಆದವು ರೀ? ತೊಂಬತ್ತೈದು. ಯಾವ ರೀ? ಹೊಸಪೇಟೆಯವರು. ನೀವೇ ತೊಗೊಂಡ್ರಿ? ಹಾಂ, ತೊಂಬತ್ತೈದಕ್ಕೆ ಆದವು ಅಂತ ನೋಡ್ರಿ. ಹೊಸಪೇಟೆಯವ್ರು ಅನ್ನೋರು. ಹ್ಞೂ, ಹೊಸಪೇಟೆಯವ್ರು ಅನ್ನೋರು. ತೊಂಬತ್ತು ತೊಂಬತ್ತೈದು ಅಲ್ರಿ? ತೊಂಬತ್ತೇಳು ತೊಂಬತ್ತೇಳು ಸಾವಿರಕ್ಕೆ ಆಗ್ಯದು ಅಂತ ನೋಡ್ರಿ. ಒಟ್ಟು ಮೊಬೈಲ್ ನಂಬರ್ ಹೇಳಣ್ಣ ನಿಮ್ದು. ಹ್ಞೂ ರೀ. ಅರವತ್ತ್ಮೂರು ಅರವತ್ತ್ಮೂರು ಜೀರೋ ಆರು ತೊಂಬತ್ತೊಂದು ತೊಂಬತ್ತೆಂಟು. ರೈತರಲ್ರಿ? ಹಾಂ ನೋಡ್ರಿ, ನಮ್ಮ ಗದಗ ಜಾನುವಾರು ಮಾರ್ಕೆಟಿಗೆ ಬಂದ್ರೆ ಹೊಸಪೇಟ್ಲಿ ಅಂತ ಅನ್ನೋರು. ಒಳ್ಳೆ ತೊಂಬತ್ತೇಳು ಸಾವಿರ ರೂಪಾಯಿ ವ್ಯಾಪಾರ ಮುಗಿದು ಅಂತ ನೋಡ್ರಿ. ಹೂಡ್ರಿನ ಒಳ್ಳೆ ಜಾನುವಾರು ಅದು ನೋಡ್ರಿ, ಸೈಜ್ ಇರ್ತಕ್ಕಂಥ ಜಾನುವಾರುಗಳು. ವ್ಯಾಪಾರ ವಹಿವಾಟು ಭಾಳ ಚುರುಕು ನಡೆದೈತಿ ಇವತ್ತು ಗದಗ ಜಾನುವಾರು ಮಾರುಕಟ್ಟೆ. ಹುಡ್ಕೊರಿ ವ್ಯಾಪಾರ ಮುಗಿಲಿಕ್ಕತ್ತವು.
ದಿನ ನೀವು ಅವ್ರ ಭೇಟಿ ಆಗ್ಯಾರ, ನಾವೇನ್ ಭೇಟಿ ನಿನಗೆ?
ಚಂದ್ರ ಕೊಟ್ರಿ
ಅದು ಇನ್ನೂ ಆಗಿಲ್ರಿ. ಎಪ್ಪತ್ತೊಂದು ಅಂತಾರ, ಎಪ್ಪತ್ತಾರು.
ಕೊಡ್ರಿ ಕೊಡ್ರಿ, ಒಟ್ಟು ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ರಿ. ಹ್ಞೂ ರೀ, ಕೊಡ್ರಿ ಕೊಡ್ರಿ. ಹ್ಞೂ ರೀ. ಆರಾರಲ್ಲ ನೋಡ್ರಿ, ವ್ಯಾಪಾರಗಳು ನಡಿಲಿಕ್ಕತ್ತವು. ಹ್ಞೂ ರೀ ಹ್ಞೂ ರೀ.
ರಸ ಬೇಕಾ ಅದಕ್ಕೆ?
ಮುಗಿದವ್ರಿ? ಎಷ್ಟಕ್ಕಾದವ್ರಿ? ಎಪ್ಪತ್ತೆಂಟಕ್ಕೆ. ಯಾವ್ರವ್ರಿಗೆ ರೀ?
ಆಯ್ದಲ್ಲ ಮರ, ಏನ್ ತಿಂತಿದ್ರಿ?
ನರೇಗಲ್. ನರೇಗಲ್ಲಿಗೆ. ನೋಡ್ರಿ, ಎಪ್ಪತ್ತೆಂಟು ಸಾವಿರ ರೂಪಾಯಿ ಕದಂತೆ. ನರೇಗಲ್ಲು ಚೌಡಿವು ನರೇಗಲ್ ರೈತರು ತೊಗೊಂಡ್ರ. ಏನು ವ್ಯಾಪಾರ ವಹಿವಾಟು ಭಾಳ ಜೋರು ನಡೆದೈತಿ ಇವತ್ತು. ಕೊಟ್ರಲ್ಲ?
ಹಾಂ, ಕೊಟ್ಬಿಡ.
ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
ಎಪ್ಪತ್ತು ಇಪ್ಪತ್ತಾರು ಹದಿನೆಂಟು
ಎಪ್ಪತ್ತು ಇಪ್ಪತ್ತಾರು ಹದಿನೆಂಟು ನಲ್ವತ್ತೇಳು ಮೂವತ್ತೊಂಬತ್ತು.
ನಲವತ್ತೇಳು ಮೂವತ್ತೊಂಬತ್ತು.
ಓಕೆ.
ನಿಮ್ದು ಯಾವ್ದ್ರಿ ಸರ್ ಯೂಟ್ಯೂಬ್ ಚಾನಲ್?
ಜವಾರಿ ಹೋರಿ.
ಏನಾಯ್ತು ಇಲ್ಲ ಇದು ಬರತ್ತೇನೆ ಇಲ್ಲ.
ಅನ್ನಾರ ವ್ಯಾಪಾರ ಮುಗಿದ್ರಿ? ಎಷ್ಟಕ್ಕಾದವು ರೀ? ಒಂದು ಇಪ್ಪತ್ತು ರೀ? ಒಂದು ಲಕ್ಷ ಇಪ್ಪತ್ತು ಸಾವಿರ. ಹಾಂ, ಭಾರಿ ಸರ್ ಹೋರಿ. ನೋಡ್ರಿ ಅಣ್ಣ, ಎಷ್ಟಕ್ಕಾದವು ರೀ? ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರದ್ದು ರೀ?
ಲಕ್ಕೊಂಡಿವ್ರಿ.
ಏನು ರೇಟ್ ಹೇಳಿರಿ?
ಇವಕ್ಕೆ ಒಂದು ಹದಿನೈದು ಹೇಳ್ತೀವ್ರಿ.
ಒಂದು ಹದಿನೈದು ಫೈನಲ್ ಕೊಡೋದ್ರಿ?
ಕೊಡ್ದೆ ಏನೋ ಒಂದ ಐದು ಬಂದು ಕೊಡ್ಬೇಕಂತ ಇಟ್ಟಿವ್ರಿ.
ಒಂದು ಐದು ಬಂದ್ರೆ ಕೊಡ್ತೀರಿ. ಬಾಯ್ಲಿ ಹೆಂಗದವ್ರಿ?
ಆರಲ್ಲ ಕಡಲ್ರಿ.
ಆರಲ್ಲ ಕಡಿಯಲ್ಲ.
ಹ್ಞೂ ರೀ.
ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
Eight zero nine five double one seven two six eight ರೀ.
Eight zero nine five double one seven two six eight. Okay ರೀ ಅಣ್ಣ, ಬಿಡ್ರಿ.
ಲಕ್ಕೊಂಡ್ರಿ.
ಗದಗ ಜಾನುವಾರು ಮಾರುಕಟ್ಟೆ, ಒಳ್ಳೆ ಜಾನುವಾರುಗಳು ಬಿಡುವ ಇವತ್ತು.
ಆಯ್ತು ನೋಡ, ಆರಲ್ಲ ನಾಲ್ಕಲ್ಲ ನೋಡು. ಹಾ, ಬೇಷ್ ಅದಾವ ನೋಡು.
ಗದಗ ಜಾನುವಾರು ಮಾರುಕಟ್ಟೆ ಭಾಳ ನೋಡ್ರಿ. ಅಣ್ಣವ್ರ ಗದಗ ಜಾನುವಾರು ಮಾರುಕಟ್ಟೆಗೆ ಬಂದ್ರ. ಮೈಸೂರು ಭಾಗದವ್ರು ಅಣ್ಣವ್ರು. ಗದಗ ಜಾನುವಾರು ಸಂತೆ ವೀಕ್ಷಣೆ ಮಾಡ್ಲಿಕ್ಕತ್ತಾರ. ಎಲ್ಲಾರು ಒಳ್ಳೆ ಎತ್ತುಗಳಿದ್ರೆ ಯಾವ್ದಾದ್ರು ಕೊಡ್ತೀರಿ ಅಂತ ರೀ.
ನಮಸ್ಕಾರ ರೀ.
ಎಷ್ಟು ಜೋಡಿ ತಿಂದಿರಿ ಇವತ್ತ?
ಏಳು ಜೋಡ್ರಿ.
ಏಳು ಜೋಡಿ ರೀ. ಈ ಜೋಡಿಗೆ ಏನು ರೇಟ್ ಹೇಳಿರಿ ಅಣ್ಣ?
ಇವಕ್ಕೆ ಒಂದು ಇಪ್ಪತ್ತು ಹೇಳ್ತೇವೆ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಬಾಯ್ಲಿ ಹೆಂಗದವು ರೀ?
ಕಡೆಯಲ್ಲ.
ಕಡೆಯಲ್ಲ. ಫೈನಲ್ ಕೊಡೋದ್ರಿ?
ಒಂದು ತೊಂಬತ್ತೈದು ಆರು ಕೊಡೋದ್ರಿ.
ತೊಂಬತ್ತೈದು ಆದ್ರೆ ಕೊಡ್ತೀರಿ. ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಹ್ಞೂ.
ಈ ಈ ಜೋಡಿಗೆ ಏನು ಹೇಳಿರಿ?
ಅವಕ್ಕೊಂದು ನಲ್ವತ್ತು.
ಒಂದು ನಲ್ವತ್ತು. ಫೈನಲ್ ಕೊಡೋದ್ರಿ ಇವನ್ನ?
ಅವು ಒಂದು ಇಪ್ಪತ್ತಾರು ಕೊಡಿದ್ರಿ, ನಾಲ್ಕು ನಾಲ್ಕಲ್ಲ.
ಎರಡು ನಾಲ್ಕು ನಾಲ್ಕಲ್ಲ ರೀ. ಒಂದು ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಕೊಡ್ತೀರಿ. ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ ಇವು?
ಹ್ಞೂ ಹ್ಞೂ
ಒಟ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಬಿಡುದ್ರಿ.
ಹ್ಞೂ.
ಹ್ಞೂ ರೀ. ಈ ಜೋಡಿ ರೀ ಅಣ್ಣ?
ಅವಕ್ಕೆ ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಇವು ಬಾಯ್ಲಿ ಹೆಂಗೆ ಅದಾವ ರೀ?
ಕಡೆಯಲ್ಲ ರೀ.
ಎರಡು ಕಡೆ ಎಲ್ಲ ಅದಾವಲ್ಲ ರೀ. ಫೈನಲ್ ಕೊಡೋದ್ರಿ?
ಒಂದು ಆರು ಕೊಡೋದು.
ಒಂದು ಲಕ್ಷ ಆದ್ರೆ ಕೊಡೋದ್ರಿ. ಊಡಕ್ಕೆಲ್ಲ ಇವು ಖಾತ್ರಿ ಅದಾವಲ್ಲ ರೀ?
ಹ್ಞೂ.
ಈ ಜೋಡಿ ರೀ?
ಒಂದು ಮೂವತ್ತೈದು ರೀ.
ಒಂದು ಲಕ್ಷ ಮೂವತ್ತೈದು ಸಾವಿರ.
ಮೂವತ್ತೈದು.
ಫೈನಲ್ ಕೊಡೋದ್ರಿ ಅಣ್ಣ?
ಒಂದು ಹತ್ತಾರು ಕೊಡ್ತೀವಿ.
ಒಂದು ಹತ್ತಾದ್ರೂ ಕೊಡೋದು. ಇವು ಬಾಯ್ಲಿ ಹೆಂಗೆ ಅದಾವ ರೀ?
ಕಡೆಯಲ್ಲ ರೀ.
ಕಡೆಯಲ್ಲ ರೀ? ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನನಗೆ.
ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ಹದಿನಾರು ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತೈದು.
ಹದಿನಾರು ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತೈದು ಎಪ್ಪತ್ತೈದು.
ನೋಡಿರಿ ಅನ್ನೋರು ಇವತ್ತು ಇವತ್ತು ವ್ಯಾಪಾರ ಹೆಂಗೆ ಅನಿಸ್ತ್ರಿ?
ಇವತ್ತು ವ್ಯಾಪಾರ ಡೌನ್ ನೋಡ್ರಿ.
ಡೌನ್ ಐತಲ್ಲ ರೀ? ಮ ದನಗಳು ಭಾಳ ಕೂಡ್ಯಾವು, ಸ್ವಲ್ಪ ವ್ಯಾಪಾರ ಡೌನ್ ಐತಿ ರೀ. ಹಾಂ ಹಾಂ ರೀ. ಇನ್ನು ಅದಕ್ಕೆ ಕಡಿಮೆ ಅದಾವಲ್ಲ ರೀ ಇನ್ನು?
ಹ್ಞೂ.
ಹ್ಞೂ ರೀ. ನೋಡಿರಿ ಇವ್ರು ಅನ್ನವ್ರು ಮಲ್ಯಾರಪ್ಪ ಅನ್ನೋರು ಒಳ್ಳೆ ಎತ್ತುಗಳು ಇರ್ತವೆ ಇವ್ರ ಹತ್ರ. ಯಾರಾದರೂ ಬೇಕಾದ್ರೆ ಕರೆ ಮಾಡಿರಿ ಅನ್ನೋರಿಗೆ. ನಿಮ್ಮ ಹೆಸರು ರೀ?
ಯಲ್ಲಪ್ಪ.
ಯಲ್ಲಪ್ಪ ರೀ. ಹ್ಞೂ ರೀ. ಯಾವ್ರು ತಮ್ಮದು?
ಲಕ್ಷ್ಮೇಶ್ವರ.
ಲಕ್ಷ್ಮೀಶ್ವರ ರೀ. ಹ್ಞೂ ರೀ. ಇವರು ಲಕ್ಷ್ಮೀಶ್ವರದವ್ರು ನೋಡಿರಿ ಅನ್ನೋರು. ಒಳ್ಳೆ ಎತ್ತುಗಳು ತೊಗೊಂಬಂದಾರ. ಯಾರಾದರೂ ಬೇಕಾದ್ರೆ ಇವ್ರ ನಂಬರ್ ಐತಿ, ಕಾಂಟ್ಯಾಕ್ಟ್ ಮಾಡಿರಿ. ಒಳ್ಳೆ ಎತ್ತುಗಳು ಕೊಡ್ತಾರೆ. ಗದಗ ಜಾನುವಾರು ಮಾರುಕಟ್ಟೆ ಒಳ್ಳೆ ಜೋಡಿ. ನಾಗೇಶ್ ಅವರ ಏನು ರೇಟ್ ಹೇಳಿರಿ?
ಒಂದು ಐವತ್ತೈದು.
ಒಂದು ಲಕ್ಷ ಐವತ್ತೈದು ಸಾವಿರ. ಫೈನಲ್ ಕೊಡೋದು?
ಫೈನಲ್ ಒಂದು ನಲ್ವತ್ತಾರು ಕೊಟ್ಬಿಡ್ಬೇಕು.
ಒಂದು ನಲವತ್ತಾರು ಕೊಡ್ತೀರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾ.
ಎಂಬತ್ನಾಲ್ಕು ರೀ, ಮೂವತ್ತೊಂದು ರೀ, ಮೂವತ್ತ್ನಾಲ್ಕು ಜೀರೋ ನಾಲ್ಕು ನಲ್ವತ್ತೆರಡು.
ಎಂಬತ್ನಾಲ್ಕು ರೀ ಮೂವತ್ತೊಂದು ಮೂವತ್ತ್ನಾಲ್ಕು ಜೀರೋ ನಾಲ್ಕು ನಲ್ವತ್ತೆರಡು ರೀ. ಬಾಯ್ಲಿ ಹೆಂಗೆ ಅದಾವ ರೀ?
ಈ ಕಡೆಯಲ್ಲ ಅದಾವೆ ರೀ ಅದು.
ಎರಡು ಕಡೆ ಎಲ್ಲ ಅದಾವ ರೀ. ಸ್ವಲ್ಪ ಹೆಚ್ಚು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ.
ಹಾಂ, ಕೊಡ್ತೀವಿ.
ಊಟಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಗ್ಯಾರಂಟಿ ಅದಾವೆ ರೀ, ಅದಕ್ಕಾರ ಹುಡ್ಕೋದೇವು.
ಹಾಂ ರೀ. ಎಷ್ಟು ಜೋಡಿ ತಿಂದ್ರಿ ಇವತ್ತು?
ಒಂದು ಎರಡು ಜೊತೆ ಅದ, ಇನ್ನೊಂದು ಜೊತೆ ಬಂದು
ಇನ್ನೊಂದು ಜೊತೆ ಬರೋ. ಓಕೆ ಓಕೆ.
ಹಿಂಗೆ ಬಂದ.
ದೊಡ್ಡ ಅದಾವಲ್ಲ ರೀ ಇವ ರೀ? ಒಳ್ಳೆ ಸೈಜ್ ಇರ್ತಕ್ಕಂಥ ಹೋರಿಗಳು.
ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರದ್ದು ರೀ ಇವ?
ನಾಲ್ಕುನೂರು
ನಾಲ್ಕುನೂರ್ದು. ಏನು ರೇಟ್ ಹೇಳಿರಿ?
ಒಂದು ಐದು ಹೇಳಿವ್ರಿ.
ಒಂದು ಲಕ್ಷ ಐದು ಸಾವಿರ. ಬಾಯ್ಲಿ ಹೆಂಗದವು ರೀ?
ಹೊಸಬಾಯಿ ರೀ.
ಹೊಸಬಾಯಿ. ಫೈನಲ್ ಕೊಡುದ್ರಿ?
ತೊಂಬತ್ತೈದು ಆರು ಕೊಡೋದ್ರಿ.
ತೊಂಬತ್ತೈದು ಆದ್ರೆ ಕೊಡ್ತೀರಿ.
ಹ್ಞೂ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಎಪ್ಪತ್ತಾರು ಎಪ್ಪತ್ತಾರು ರೀ.
ಎಪ್ಪತ್ತಾರು ಎಪ್ಪತ್ತಾರು ಮೂವತ್ತೊಂಬತ್ತು ಜೀರೋ ಏಳು ಇಪ್ಪತ್ನಾಲ್ಕು.
ಮೂವತ್ತೊಂಬತ್ತು ಜೀರೋ ಏಳು ಇಪ್ಪತ್ನಾಲ್ಕು.
ಎಷ್ಟು ಜೊತೆ ತಂದಿರಿ?
ಮೂರು ಜೊತೆ ಅದಾವ್ರಿ.
ಮೂರು ಜೊತೆ ಅದಾವಲ್ಲ. ಓಕೆ, ನೋಡ್ರಿ, ಒಳ್ಳೆ ಸೈಜ್ ಇರ್ತಕ್ಕಂಥ ಎತ್ತುಗಳು, ಒಳ್ಳೆ ಎಣಿಕೆ ಒಳಗದವು. ಯಾರಾದ್ರೂ ಬೇಕಾದ್ರೆ ರೈತರಿಗೆ ದುಡಿಸೊಳ್ಳಿಕ್ಕೆ ಆಗಲಿ. ಬಂದಾರ. ಇವು ನಾಲ್ಕಲ್ಲ, ಒಂದು ಆರಲ್ಲ, ಭಾರಿ ಎತ್ತುಗಳು ಇವು. ದಯನ್ನವ್ರ ಕಡೆ ಇರ್ತಕ್ಕಂಥ ಎತ್ತುಗಳು ವ್ಯಾಪಾರ ನಡ್ಲಿಕ್ಕತ್ತವು. ಒಂದೇ ಜೋಡಿ ತೊಗೊಂಬಂದಾರ ಅಣ್ಣವರು. ಕಾಲ್ ಮಾಡಿ ಕಾಲ್ ಮಾಡಿ ಎಲ್ಲ ಸಿಗ್ತದವು. Nine seven four zero four zero one double three one. ದಯನ್ನವ್ರದ್ದು. ಯಾರಾದ್ರೂ ಬೇಕಾದ್ರೆ. ಅಣ್ಣ, ಯಾವ ಜಾತ್ರೆ ನಡಿಲಿಕ್ಕತ್ತೈತ್ರಿ? ಯಾವ ಜಾತ್ರೆ ನಡ್ಲಿಕ್ಕೆ ಕುಂತೈತ್ರಿ?
ಅಲ್ಲಿ ಮಹದೇಶ್ವರ ಅಂತ.
ಮಹದೇಶ್ವರ. ತುಮಕೂರ್ಲಿ ರೀ?
ತುಮಕೂರಿಂದ ಒಂದು ನಲ್ವತ್ತೈದು ಐವತ್ತು ಕಿಲೋಮೀಟ್ರ್, ಮಾಯಸಂದ್ರ ಪಕ್ಕ.
ನಲವತ್ತೈದು ಐವತ್ತು ಕಿಲೋಮೀಟ್ರ್, ಮಾಯಸಂದ್ರ ಪಕ್ಕ. ಯಾವಾಗ್ಲಿಂದ ಸೇರ್ತೈತ್ರಿ ಅಣ್ಣದು?
ಇವತ್ತಿನಿಂದ ಸೇರ್ತದೆ.
ಇವತ್ತಿನಿಂದ ಸೇರೈತಿ ರೀ. ನೋಡ್ರಿ, ಅಣ್ಣವ್ರಿಗೆ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. Nine seven four zero four zero one double three one. Mayasandra ಹತ್ರ, ತುಮಕೂರ್ಲಿಂತ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಅಂತ. ಒಳ್ಳೆ ಜಾನುವಾರುಗಳು ಕೊಡ್ತೈತಿ ಅಂತ ಅಲ್ಲಿ. ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರದ್ದು ರೀ ಇವು?
ಎರೆಬೆಲೆ.
ಎರೆಬೆಲೆ ರೀ. ಬಾಯ್ಲಿ ಹೆಂಗದವ್ ರೀ?
ಆರಲ್ಲ ನಾಲ್ಕಲ್ಲ.
ಆರಲ್ಲ ನಾಲ್ಕಲ್ಲ. ಏನು ರೇಟ್ ಹೇಳಿರಿ?
ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಫೈನಲ್ ಕೊಡುದ್ರಿ?
ಒಂದು ಹತ್ತು ಬಂದ್ರೆ.
ಒಂದು ಹತ್ತು ಬಂದ್ರೆ ಕೊಡ್ತೀರಿ. ಹ್ಞೂ, ಹೂಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಹ್ಞೂ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಾನು ನಿಮ್ದು.
Nine three eight zero three eight six five six nine.
Nine three eight zero three eight six five six nine ಅಲ್ಲ ರೀ?
ಹ್ಞೂ.
ಓಕೆ ರೀ. ಎರೆಬೆಲೆ ನೋಡ್ರಿ ಇವು ರೈತರ ಕಡೆ ಅಲ್ವು, ಒಳ್ಳೆ ಜಾನುವಾರು ಅದಾವು. ಯಾರಾದರೂ ಬೇಕಾದ್ರೆ ಕರೆ ಮಾಡಿ.
ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರೇ. ಇವತ್ತು ಗದಗ ಜಾನುವಾರು ಮಾರುಕಟ್ಟೆ ಭಾಳ ವಿಜೃಂಭಣೆಯಿಂದ ಜಾನುವಾರುಗಳು ಕೂಡ್ಯಾವ. ಇವತ್ತು ಮಾರ್ಕೆಟ್ ಭಾಳ ರಶ್ ಆಗೈತಿ. ಭಾಳ ಭಾರಿ ಪ್ರಮಾಣದೊಳಗೆ ಜಾನುವಾರುಗಳು ಕೂಡ್ಯಾವ. ಓವರ್ ಸೈಜ್ ಇರ್ತಕ್ಕಂಥ ಜಾನುವಾರುಗಳು ಬಂದವು ಇವತ್ತು. ದೊಡ್ಡ ಪ್ರಮಾಣದೊಳಗೆ ಕೂಡೈತಿ ಇವತ್ತು ಜಾನುವಾರುಗಳು. ಭಾರಿ ಸೈಜ್ ಇರ್ತಕ್ಕಂಥ ಜಾನುವಾರುಗಳು. ಇದು ಭಯಂಕರ ಜಾನುವಾರುಗಳು ಕೂಡ್ಯಾವು. ವ್ಯಾಪಾರೋತ್ಸವ ಆಗತ್ತೆ, ಇನ್ನೂ ಬರ್ಲಿಕ್ಕತ್ತೇವು. ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.